ಕಟಕ ರಾಶಿಯವರಿಗೆ, ಕಟಕ ರಾಶಿಗೆ ಸಂಬಂಧಿಸಿದಂತಹ ಗ್ರಹಗತಿಗಳು ಯೋಗ ಬಲಗಳು ಅನ್ನುವಂಥದ್ದು ಬದಲಾವಣೆ ಆಗ್ತಾ ಇದ್ದಾವೆ. ಶನಿಯಿಂದ ಆಗಿರ್ಬೋದು, ರಾಹುವಿಂದ ಆಗಿರ್ಬೋದು, ಗುರುವಿಂದ ಆಗಿರ್ಬೋದು ಮತ್ತು ಶುಕ್ರನಿಂದ. ಈ ಇಷ್ಟು ಗ್ರಹಗತಿಗಳು ನಮಗೆ ಯೋಗ ಬಲ ಅನ್ನುವಂಥದ್ದು ಕಟಕ ರಾಶಿಯವರಿಗೆ ತುಂಬ ವಿಶೇಷವಾಗಿ ಇರೋದ್ರಿಂದ ವಿದೇಶ ಪ್ರಯಾಣ ಆಗಿರ್ಬೋದು, ಬಿಸ್ನೆಸ್ಗಾಗಿರ್ಬೋದು, ಮನೆ ಕುಟುಂಬದವರಾಗಿರ್ಬೋದು, ಕಂಕಣ ಭಾಗ್ಯ ಫಲಕ್ಕೆ ಆಗಿರ್ಬೋದು, ಸಂತಾನ ಫಲದಲ್ಲಾಗಿರ್ಬೋದು, ಇಷ್ಟೂ ನಿಮಗೆ ಯೋಗ ಬಲಗಳು ಅನ್ನುವಂಥದ್ದು ತುಂಬ ಅನುಕೂಲ ಅನ್ನುವಂಥದ್ದು ಆಗುತ್ತವೆ. ಯಾವುದೇ ಪ್ರಕಾರದಲ್ಲೂ ಕೂಡ ನಿಮ್ಮ ಮನೆ ಕುಟುಂಬದಲ್ಲಿ ಇರುವಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಿಮಗೆ ಕಟಕ ರಾಶಿಯವರಿಗೆ ಈ ಗ್ರಹಗಳಿಂದ ಸ್ಥಿತಿಗತಿಗಳಿಂದ ಯೋಗ ಬಲ ಅನ್ನುವಂಥದ್ದು ತುಂಬ ಉನ್ನತವಾಗಿರುತ್ತದೆ. ಮುಖ್ಯವಾಗಿ ನಿಮಗೆ ನಂಬರ್ 3 ಮತ್ತು 9 ಈ ಸಂಖ್ಯೆಗಳನ್ನು ಫಾಲೋಅಪ್ ಮಾಡಿದ್ರೆ, ಪೂರ್ವ ದಿಕ್ಕಿನಲ್ಲಿ ಹೆಜ್ಜೆ ಹಾಕಿದ್ರೆ, ನಿಮ್ಮ ಮನೆಯ ಕುಟುಂಬದ ಸಂಕಲ್ಪವನ್ನು ಕುಲದೇವರ ಜೊತೆಗೆ ನೀವು ಹೆಜ್ಜೆ ಹಾಕಿದ್ರೆ ಎಲ್ಲವನ್ನೂ ಕೂಡ ಸಾಧಿಸ್ಕೋಬಹುದು. ಈ ಇಷ್ಟು ಡಿಸೆಂಬರ್ನ ಫಲಾಫಲಗಳು.